ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಇದಲ್ಲ, ಅದಕ್ಕೋಸ್ಕರ ಹೋಳಿಗೆ ಮಾಡ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಬೇಳೆ ಅದ ರೀ, ಇಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೀನಿ ಆಂಬುಳಕ್ಕೆ.
ಇವತ್ತು ಕೊಬ್ಬರಿ ಒಂದು ಗುಂಡು ತೊಗೊಂಡೀನಿ ರೀ, ಮತ್ತು ಎರಡು ಈರುಳ್ಳಿ. ಇವು ಏನು ಮಾಡೀನಂತಂದ್ರೆ ನಾನು ಗ್ಯಾಸಿನ ಮ್ಯಾಗ ಸುಟ್ಟೀನಿ. ಇದು ನಾ ಕ ಒಂದೊಂದು ಸಲ ನಾನು ಕಟ್ ಮಾಡ್ಕ ಮಾಡ್ಕೇಸಿಂದು ಎಣ್ಣೆದಾಗ ಹುರಿತಿದ್ದ, ಈಗಿಲ್ಲ, ಇದೇ ಥರ ಮಾಡಬೇಕು ಅಂಥೇಳಿ ಅನ್ನಿಸ್ತು. ಅಂದರೆ ಈ ಥರ ಸುಟ್ಟು ಮಾಡಿದಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಈ ಕಡೆ ನಾವು ಬ್ಯಾಳೆ ಕುದಿಲಕ್ಕೆ ಇಟ್ಟಿನಿ. ನಾನು ಮ್ಯಾಗಿನ ಕಟ್ಟು ಕಡಲೆ ಬ್ಯಾಳೆ ಮ್ಯಾಗಿರುವಂಥ ಕಟ್ಟನ್ನು ತೆಗ್ದು ಅದು ಸಾರು ಒಗ್ಗರಣೆ ಹಾಕ್ಲತ್ತೀನಿ ರೀ. ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಕಾಯ್ ಕಾಯ್ದಿತ್ತು, ಅದಕ್ಕೆ ಜೀರಿಗೆ ಮತ್ತು ಕರಿಬೇವು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಬಿಟ್ಬಿಡಬೇಕು. ನಾವು ಬ್ಯಾಳೆ ಎಷ್ಟು ತೊಗೊಂಡಿರ್ತೇವಲ್ಲ, ಒಂದು ಬಟ್ಲು ಬ್ಯಾಳೆ ತೊಗೊಂಡ್ರೆ ಅದೇ ಮೆಜರ್ಮೆಂಟಲ್ಲಿ ಒಂದು ಬಟ್ಲು ಬೆಲ್ಲ ಕೂಡ ತೊಗೋಬೇಕು. ಆ ಥರ ತೊಗೊಂಡು ಮಾಡಿದಾಗ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರ್ತದೆ ರೀ. ಈಗ ನೋಡಿರಿ, ಇದನ್ನು ಕೂಡ ನಾನು ಒಗ್ಗರಣೆ ಕೊಡ್ತಾ ಇದ್ದೀನಲ್ಲ ಕಟ್ಟಿನ ಸಾರು, ಅದೇ ಈಗ ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಗ್ಲತ್ತದ ರೀ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ಲತ್ತೀನಿ, ಹಾಗೆ ಅರ್ಧ ಚಮಚ ಮಸಾಲ ಹಾಕ್ತೀನಿ. ಮಸಾಲ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಹಾಗೆ ಖಾರ ಕೂಡ, ಇದು ಖಾರ ಬಂದುಬಿಟ್ಟು ಒಂದು ಆರು ಚಮಚದಷ್ಟು ಖಾರ. ಇದು ಕಟ್ಟಿನ ಸಾರಿಗೆ ಖಾರ ಅಂದರೆ ಖಾರ ಇದ್ರೇ ತುಂಬ ಟೇಸ್ಟಾಗಿರ್ತದೆ. ಈಗ ಹಾಕುವಂಥ ಗಡಬಡಿದಲ್ಲಿ ಸ್ವಲ್ಪ ಅರಿಶಿಣ ಮತ್ತು ಖಾರ ಕೂಡ ಸ್ವಲ್ಪ ಮೇಲ್ಗಡೆನೇ ಬಿತ್ತು. ಇವಾಗ ನೋಡಿರಿ, ಈ ಥರ ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ಈ ಸಾರನ್ನು ಹಾಕ್ತಾಯಿದ್ದೀನಿ. ಅಂದರೆ ಕಡಲೆಬೇಳೆ ಮೇಲಿರುವಂಥ ನೀರು, ಕಟ್ಟಿನ ಸಾರು ಅದನ್ನು ಹಾಕ್ತಾಯಿದ್ದೀನಿ. ಇದು ಹಾಕಿ ಸ್ವಲ್ಪ ಇದಕ್ಕೆ ಹುಣಸಿನ ಹಣ್ಣು, ಅಂದರೆ ಒಂದು ಹಿಡಿಕೆಯಷ್ಟು ಹುಣಸಿನಕಾಯಿಯನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಆಮ್ಯಾಗ ನಾನು ಇದನ್ನು ಕಟ್ಟಿನ ಸಾರಿಗೆ ಹಾಕ್ಲತ್ತೀನಿ ರೀ. ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಕಿವುಚಿ ಇದರದ್ದು ರಸ ಕೂಡ ತೆಗೆದು ನಾನು ಕಟ್ಟಿನ ಸಾರಿಗೆ ಹಾಕಿ ಸ್ವಲ್ಪ ಒಂದು ಒಂದು ಎರಡು ಮೂರು ನಿಮಿಷ ಅಷ್ಟು ಕುದಿಸ್ಲಕ್ಕ ಬಿಡ್ತೀನಿ ರೀ. ಇದು ಚೆನ್ನಾಗಿ ರಸನ ಹಿಂಡ್ಕೊತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ರೀ. ಈಗ ನೋಡಿರಿ, ಹುಣಸೆ ರಸವನ್ನು ಎಲ್ಲ ಹಿಂಡು ತೆಗ್ದೀನಿ. ಈಗ ಇದನ್ನು ಹಾಕ್ತೀನಿ. ನಂತರ ಈಗ ನಾನೇನು ಕೊಬ್ಬರಿಯನ್ನು ಸುಟ್ಟಿಟ್ಟಿನಲ್ಲ, ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ನಾಗ ಗ್ರೈಂಡ್ ಮಾಡ್ಕೊತೀನಿ. ಯಾಕಂದರೆ ಈರುಳ್ಳಿ ಜೊತೆಗೆ ಹಾಕಿದ್ರೆ ಅದು ಕೊಬ್ಬರಿ ಹಾಗೇ ಇರ್ತದೆ, ಅಂದರೆ ಚೆನ್ನಾಗಿ ನುಣ್ಣಗೆ ಆಗಂಗಿಲ್ಲ ಅಂಥೇಳಿ ಫ ಮೊದಲು ನಾನು ಕೊಬ್ಬರಿಯನ್ನು ಹಾಕ್ತೀನಿ. ಇದು ಹಾಕಿದ ನಂತರ ನೋಡ್ಬೋದು ಈ ಥರ ಚೆನ್ನಾಗಿ ರುಬ್ಬ್ಯಾದ್ರಿ. ಈಗ ಇದನ್ನು ತೆಗಿತೀನಿ. ನಂತರ ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ತಾಯಿದ್ದೀನಿ. ಅಂದರೆ ಟೊಮೆಟೊ ಕೂಡ ಎರಡು ಟೊಮೆಟೊಗಳು ಹಾಕ್ತಾಯಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಒಂದು ಮೂರಷ್ಟು ಮೂರನ್ನು ಹಾಕಿ ಮೂರು ಹಾಕ್ಲತ್ತೀನಿ. ಹಾಗೆ ಇದಕ್ಕೆ ಒಂದು ಚಮಚದಷ್ಟು ಉಪ್ಪು ಕೂಡ ಹಾಕ್ತೀನಿ. ಹಾಕಿ ಇದು ಚೆನ್ನಾಗಿ ರುಬ್ಕೋತೀನಿ. ರುಬ್ಬಿದ ನಂತರ ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಕಾಣಿಸ್ಲತ್ತದ. ಅಂದರೆ ಸ್ವಲ್ಪ ನಾನು ಬೆಂಕಿದಾಗ ಉಳ್ಳಾಗಡ್ಡಿಯನ್ನು ಸುಟ್ಟಿನಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಕಪ್ಪು ಅನ್ನಿಸ್ಲತ್ತದ. ಈಗ ಇದೀಗ ಕಟ್ಟಿನ ಸಾರದಲ್ಲ, ನಾನು ಹುಣ್ಸಿನ್ಕಾಯಿ ಹಾಕಿ ಒಂದು ಎರಡು ನಿಮಿಷ ಕುದಿಸೀನಿ. ನಂತರ ಈಗ ನಾನೇನು ಮಸಾಲೆಯನ್ನು ರುಬ್ಬಿನಲ್ಲ ಅದನ್ನೆಲ್ಲ ಹಾಕ್ಲತ್ತೀನಿ ನೋಡಿರಿ. ಇದನ್ನು ಕೂಡ ಒಂದು ಹತ್ತು ನಿಮಿಷದ ತನಕ ಕುದಿಸ್ಲಕ್ಕ ಬಿಡಬೇಕು. ಆಮ್ಯಾಗ ಕಟ್ಟಿನ ಸಾರು ತುಂಬಾ ಚೆನ್ನಾಗಿರ್ತದೆ. ಇದಕ್ಕೆ ಜಾಸ್ತಿ ಅಂತಂದರೆ ಹುಣಸಿನ್ಕಾಯಿ ಹುಳಿ ಮತ್ತು ಹಾಗೂ ಖಾರ ಇವೆರಡು ಇದ್ದರೆ ಕಟ್ಟಿನ ಸಾರು ತುಂಬಾ ಚೆನ್ನಾಗಿರ್ತದೆ. ಇವಾಗ ನೋಡಿರಿ, ಈಗೆಲ್ಲ ಹಾಕೀನಿ. ಇದೊಂದು ಹತ್ತು ನಿಮಿಷ ಬಿಡ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಲತ್ತೀನಿ ನೋಡಿರಿ. ಈಗಿದು ಚೆನ್ನಾಗಿ ಕುದಿಲಕ್ಕ ಇಟ್ಬಿಡ್ತೀನಿ. ಈ ಥರ ಕುದಿಬೇಕು. ಈ ಥರ ಕುದ್ದಾಗೆ ಚೆನ್ನಾಗಿ ಸಾರು ಕೂಡ ತುಂಬಾ ಟೇಸ್ಟಾಗಿರ್ತದೆ. ಈಗ ಹೋಳ್ಗೆ ಮಾಡ್ತಾಯಿದ್ದೀನಿ ದೇವ್ರಿಗೆ ನೈವೇದ್ಯ ಕೊಡೋ ಸಲುವಾಗಿ. ಈಗ ಹೋಳ್ಗೆ ಕೂಡ ರೆಡಿ ಅದು, ಮಕ್ಕಳು ಕೂಡ ಹೋಗ್ತಾರೆ. ಈಗ ನೋಡಿರಿ, ಈ ಥರ ಹೋಳ್ಗೆ ಕೂಡ ಆಯಿತು.
ಇವಾಗ ಕೆಲಸ ಎಲ್ಲ ಆಗಿದ ನಂತರ ಒಂದು ಪಾರ್ಸಲ್ ಬಂದದ್ರಿ. ಅಂದರೆ ನಾನು ನಿಮಗೆ ಹೋಳ್ಗೆ ಮಾಡೋ ತನಕನೇ ವೀಡಿಯೋನ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ. ಆಮ್ಯಾಗ ನಂತರ ಅದು ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ ನಂತರ ಎಲ್ಲ ಕೆಲಸ ಮಾಡಿ ಕಳ್ ಮಾಡಿ ಈಗ ಒಂದು ಪಾರ್ಸಲ್ ಬಂದೈತ್ರಿ. ಇದ್ರದಾಗ ಏನದ ಅನ್ನೋದು ನಿಮಗೆ ತೋರಿಸ್ತೀನಿ. ಅಂದರೆ ಕಡಲೆ ಬ್ಯಾಳಿಗೆ ಬ್ಯಾಳೆ ಹೋಳಿಗೆ ಏನು ಅದಲ್ರಿ, ಅದು ನಾನು ಮೊದಲು ಭಾಳಷ್ಟು ಸಲ ನಾನು ವೀಡಿಯೋದಾಗ ಹಾಕೀನಿ. ಹಾಗಾಗಿ ನಾನು ಅದು ಹೋಳಿಗೆ ಮಾಡೋದು ನಿಮಗೆ ತೋರಿಸಿಲ್ಲ. ನಿಮಗೆ ಬೇಕಾಗಿತ್ತು ಅಂದರೆ ಕಡಲೆಬೇಳೆ ಹೋಳಿಗೆ ಹೇಗೆ ಮಾಡ್ತಾರ ಅನ್ನೋದು ನಿಮ್ಗೆ ವಿಡಿಯೋ ಬೇಕಾಗಿತ್ತು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ದಾಗ ಅದ್ರ ಲಿಂಕ್ ಕೊಡ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋರಿ. ಬರ್ರಿ, ಇವತ್ತು ನಾನು ಮೀಶೋದಿಂದ ಒಂದು ಪಾರ್ಸಲನ್ನು ತರಿಸೀನಿ. ಅದು ಏನಂತ ಅನ್ನೋದು ನಿಮ್ಗೆ ಈಗ ತೆಗೆದು ತೋರಿಸ್ತೀನಿ ನೋಡ್ರಿ. ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗದ ನೋಡ್ರಿ, ಭಾಳ ಸೇಫ್ಟಿಯಾಗಿ ಕಳ್ಸ್ಯಾರ.
Faces Canada ಅವ್ರದ್ದು ಒಂದು ಪಾರ್ಸಲನ್ನು ನಾನು ತರಿಸೀನಿ. ಇದು vitamin E matte compact whiteness stay matte compact powder ಅದ ರೀ, ಕಾಂಪ್ಯಾಕ್ಟ್ ಪೌಡ್ರ್ ಅದ. ಇದು ತುಂಬಾ ಚೆನ್ನಾಗದ ರೀ. ಅಂದರೆ ಇದ್ರದ್ದು ಎಕ್ಸ್ಪೈರಿ ಡೇಟ್ ಕೂಡ ಜಾಸ್ತಿ ಅದ ರೀ. ಅಂದರೆ ಈಗ ನಾವು ಯಾವ್ದಾದ್ರು ಶಾಪ್ನಲ್ಲಿ ತೊಗೊಂಡಾಗ ಡೇಟ್ಗಳು ಇರಂಗಿಲ್ಲಲ್ಲ, ಹಾಗಾಗಿ ನಾ ಆನ್ಲೈನಲ್ಲಿ ತರ್ಸ್ರು ಕೂಡ ಅದ್ರ ಡೇಟ್ ಕೂಡ ಅದ ರೀ. ಈಗ ಜೀರೋ ಫೋರ್ದಿಂದ ಎರಡು ಸಾವಿರದ ಇಪ್ಪತ್ತೈದರದಿಂದ ಜೀರೋ ತ್ರೀ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟು ಅಂದರೆ ಮೂರು ವರ್ಷದ ತನಕನೂ ಇದ್ರದ್ದು ವ್ಯಾಲಿಡಿಟಿ ಅದ ರೀ. ತುಂಬಾ ಚೆನ್ನಾಗದ. ಅದ್ರದ್ದು ಬೆಲೆ ಬಂದ್ಬಿಟ್ಟು ಇದ್ರ ಬೆಲೆ ಬಂದ್ಬಿಟ್ಟು ಟೂ ಟ್ವೆಂಟಿ ಫೈವ್ ಅದ ರೀ ಇದ್ರದ್ದು. ನಾನು ತರಿಸಿದ್ದು ಆನ್ಲೈನ್ದು ರೇಟು ಕಡಿಮೆ ಅದ ರೀ. ಅದು ಎಷ್ಟಂತ ಅನ್ನೋದು ಕೂಡ ನಿಮಗೆ ಈಗ ಹೇಳ್ತೀನಿ ಮುಂದೆ. ಈಗ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ಫೇಶಿಯಲ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್ ಅದ ರೀ. ಈಗ ನಿಮಗೆ ಓಪನ್ ಮಾಡಿ ನೋಡ್ರಿ, ಒಳಗೆ ಕೂಡ ಎಷ್ಟು ಚೆನ್ನಾಗದ ಅಂತ ಹೇಳಿ. ಇದನ್ನು ನಾನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗದ ರೀ. ಕಲರ್ ಕೂಡ ತುಂಬ ವೈಟ್ ವೈಟಾಗಿ ಕಾಣಿಸ್ತದ್ರಿ. ಅಂದರೆ ನಾವು ಎಲ್ಲಿಗಾರ ಹೋಗುವಾಗ ಹಚ್ಕೊಳ್ಳಕ್ಕೆ ತುಂಬಾ ಚೆನ್ನಾಗದ ರೀ ಇದು. ನಿಮಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ನಾನು ಸ್ವಲ್ಪನೇ ನಿಮಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ, ಯಾವ ಥರ ಅನ್ನಿಸ್ತಾ ಇದೆ ಅಂಥೇಳಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ವೈಟ್ನೆಸ್, ವೈಟ್ ಅಂದರೆ ಸ್ವಲ್ಪ ಬೆಳಕು ಕೂಡ ಅದ ರೀ. ನಿಮಗೆ ನಾನು ಕೈ ಮ್ಯಾಗೆ ಅಪ್ಲೈ ಮಾಡಿ ತೋರಿಸ್ತೀನಿ.
ತುಂಬ ಚೆನ್ನಾಗದ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಎಷ್ಟು ವೈಟ್ನೆಸ್ ವೈಟ್ ಅದ ರೀ. ಇಲ್ಲಿ ನೋಡ್ರಿ ಹ್ಯಾಂಗೆ ಕಾಣಿಸ್ತಾ ಇದೆ ಅಂಥೇಳಿ. ನಿಮಗೆ ಕೂಡ ಚೆನ್ನಾಗದ, ತುಂಬ ತುಂಬಾ ಚೆನ್ನಾಗದ ರೀ. ಈಗ ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ನಿಮಗೆ ತುಂಬ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡೇನ್ರಿ. ಬೆಲೆ ಕೂಡ ಅಷ್ಟೇ ನನಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಕ್ಕ್ಯದ್ರಿ. ಇದ್ರದ್ದು ಬೆಲೆ ಬಂದ್ಬಿಟ್ಟು ನಾನು ಆನ್ಲೈನ್ಲಿಂದ ಒಂದೂರ ಇಪ್ಪತ್ತೈದು ರೂಪಾಯಿಗೆ ನಾನು ತರ್ಸೀನಿ ನೋಡ್ರಿ. ತುಂಬಾ ಚೆನ್ನಾಗದ ರೀ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗದ. ಅಂದ್ರೆ ನಾನು ಹೆಚ್ಚಿಗೆ ತರ್ಸಂಗಿಲ್ಲ ರೀ. ಅಂದರೆ ನಾನೇನು ಜಾ ತುಂಬಾ ಮೇಕಪ್ ಕೂಡ ಮಾಡಂಗಿಲ್ಲ, ನಾವು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೋತೀನಿ. ಒಂದು ಸಲ ನೋಡಮಿ ಎಲ್ಲ ಕಡೆಗೆ ನಾನು ಕೂಡ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಲ್ಲ, ಅವಾಗ ನೋಡಿದೆ ತರಿಸ್ದೆ. ಅಂದ್ರೆ ಆನ್ಲೈನ್ಲಿಂದ ಚೆನ್ನಾಗಿ ಬರ್ತದಲ್ಲ ಅಂತ ಅಂದ್ಕೊಂಡು ತರ್ಸೀನಿ ರೀ. ಅಂದ್ರೂ ಕೂಡ ತುಂಬಾ ಚೆನ್ನಾಗಿ ಬಂದದ. ನೀವು ಭೀ ಕೂಡ ತರಿಸ್ಕೋಬಹುದು. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ದಾಗ ಹಾಕ್ತೀನಿ, ನೀವು ಬೇಕಾದರೆ ನೀವು ಭೀ ಕೂಡ ಇದು ಫೇಶಿಯಲ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡ್ರನ್ನು ತರಿಸ್ಕೋರಿ. ತುಂಬಾ ವೈಟ್, ಈಗ ನೋಡ್ಬೋದು ನನ್ನ ಸ್ಕಿನ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ತಾ ಇದೆ. ಈಗ ನಾನು ಇದನ್ನು ಅಪ್ಲೈ ಮಾಡ್ಮೇಕ ಹ್ಯಾಗ ಎಷ್ಟು ನೀಟಾಗಿ ಕಾಣಿಸ್ಲತ್ತದ ಅಂಥೇಳಿ ನಾನು ಫಸ್ಟ್ ಸಲ ಇದು ಯೂಸ್ ಮಾಡ್ತಾ ಇದ್ದೀನಿ. ಅಂದ್ರೆ ತುಂಬಾ ಚೆನ್ನಾಗದ ರೀ, ತುಂಬಾ ಇಷ್ಟ ಆಯಿತು. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.